ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ ನಾನು ಬೆಳಗ್ಗೆನೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆ ಜಳಕ ಆಗೈತಿ, ಮಾಮನ ಜಳಕ ಮಾಡಿ ಕಬ್ಬಿಗೆ ಹೋಗ್ಯಾರ ಅವರು. ರಚ್ಚು, ರಾಧಿಕಾ ಇವರೆಲ್ಲರೂ ಎದ್ದಾರ್ರಿ ಇವಾಗಂತ್ರ. ನಾನು ಇವಾಗ ಅಡುಗೆ ಮಾಡ್ಬೇಕ್ರಿ, ನಾ ಅಡುಗೆ ಮಾಡಿಲ್ಲ. ಇವತ್ತೊಂದು ಸ್ವಲ್ಪ ಲೇಟ್ ಮಾಡಿದ್ದೀವಿ ರೀ, ಅದಕ್ಕೆ ಪಟ್ ಪಟ್ ಅಂತೇಳಿ ಮಾಡ್ಬೇಕನ್ನತ್ತೀನಿ ರೀ. ರೊಟ್ಟಿ ಮಾಡೋದೈತ್ರಿ, ರೊಟ್ಟಿ ಬೇಡ ಚಪಾತಿ ಮಾಡಂದ್ರಿ ಮಾಮ. ಅದಕ್ಕೆಲ್ಲಗೆ ಚಪಾತಿ ಆಮೇಲೆ ಚೌಳಿಕೆ ಪಲ್ಯ ಮಾಡ್ಬೇಕನ್ನತ್ತೀನಿ ರೀ. ಬರ್ರಿ, ನಮ್ಗೆ ಲೇಟ್ ಆಗೈತಿ, ಪಟ್ಟನೆ ಅಡುಗೆ ಮಾಡೋಣಂತ ನೋಡ್ರಿ. ನನ್ನ ಪಲ್ಯ ಮಾಡಕ್ಕೆ ಎಣ್ಣೆ ಗರಂ ಮಾಡಕ್ಕೆ ಇಟ್ಟೀನಿ. ಆ ಚೌಳಿಕೆ ಹುರ್ಕೊಂಡು ಇಟ್ಕೊಂಡಿನಲ್ರಿ, ಅವು ಪಲ್ಯ ಮಾಡ್ತೀನಿ ರೀ. ಇವಾಗ ನಾನು ಇದಕ್ಕೆ ಒಂದು ಟಮಾಟೆ ಹಾಕೊಂಡಿನಿ ರೀ. ಬೆಳ್ಳುಳ್ಳಿ ಇದ್ದಿಕ್ಕಿಲ್ಲ, ಅದಕ್ಕಲಾಗೆ ಒಂದು ಟಮಾಟೆ ತೊಗೊಂಡು ಹಾಕೊಂಡಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಗ ಚೆಂದಾಗಿ ಬಾಯ್ಲ್ ಮಾಡ್ಕೊತೀನಿ ರೀ ಇದಕ್ಕೆ. ಆಮೇಲೆ ಇದಕ್ಕೆ ನೋಡ್ರಿ, ಹಸಿ ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿನಿ ಸಣ್ಣಾಗಿ, ಅದಿಷ್ಟು ಹಾಕೊಳಕತ್ತೀನಿ ನೋಡ್ರಿ. ಕಲ್ಗಲ್ದಾಗ ಕುಟ್ಕೋಬೇಕಂದಿದ್ರಿ, ಲೇಟ್ ಮಾಡಿ ಎದ್ದೀವಿ ಅಂತೇಳಿ ಅದಕ್ಕಲ್ಲೇ ಆಲಿಲ್ಲ, ಹಾಗೆ ಹಾಕಲ. ಇದು ಮಿಕ್ಸರ್ಗೆ ಹಾಕೊಂಡೇನ್ರಿ ಸಣ್ಣಾಗಿ. ಕಲ್ಗಲ್ದಾಗ ಕುಟ್ಟಿ ಮಸ್ತ್ ಆಗ್ತದಲ್ರಿ. ಇದು ಚೆಂದಾಗಿ ಎಣ್ಣೆಗೆ ಬಾಯ್ಲ್ ಮಾಡ್ಕೊತೀನಿ ರೀ. ಜಾಸ್ತಿ ಇದು ಮಾಡ್ದಂದ್ರೆ ಕಾಟ್ ಇರ್ತದ್ರಿ ಇದು. ಅದಕ್ಕಲಾಗೆ ಸ್ವಲ್ಪ ಸಣ್ಣ ಗ್ಯಾಸ್ ಸಣ್ಣ ಇಟ್ಕೆರೆ ಬಾಯ್ಲ್ ಮಾಡ್ಕೊತೀನಿ ರೀ. ಇದಕ್ಕೆ ಇವಾಗ ಚೆಂದಾಗಿ ಇದಾಯ್ತು ನೋಡ್ರಿ ಇದು. ಇದಕ್ಕೆ ನಾನು ಉಪ್ಪು ಹಾಕೋತೀನಿ ರೀ. ಇವಾಗ ಎಣ್ಣೆಗೆ ಹಾಕೋತೀನಿ ರೀ, ಜಲ್ದಿ ಕರಗ್ತದಲ್ರಿ. ಸ್ವಲ್ಪ ಉಪ್ಪು ಹಾಕೋತೀನಿ ನೋಡ್ರಿ. ಆಮೇಲೆ ಅರ್ಶಿಣ ಹಾಕೋತೀನಿ ರೀ ಇದಕ್ಕೆ. ನೋಡ್ರಿ, ಒಂದು ಚಿಟಿಕೆ ಅಷ್ಟು ಅರ್ಶಿಣ ತೊಗೊಂಡಿನಿ, ಹಾಕೊಳಕತ್ತೀನಿ. ಇಲ್ಲೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ. ಶೇಂಗಾ ಕುಟ್ಟ ಇಲ್ರಿ, ಅದಕ್ಕೆಲ್ಲಾಗ ಶೇಂಗಾ ಕುಟ್ಟ ಇರ್ಲಾರ್ದಟ್ಟಿಗೆ ಹಾಗೆ ಮಾಡತ್ತೀನಿ ನಾನು. ಶೇಂಗಾ ಕುಟ್ಟ ಇತ್ತಂದ್ರೆ ಬೆಸ್ಟ್ ಆತೈತ್ರಿ. ಮತ್ತು ಚೆಂದಾಗಿ ಎಣ್ಣೆ ಹಚ್ಚಿ ಚೌಳಿಕೆ ಹುರ್ಕೊಂಡೇನಿ ರೀ ನೋಡ್ರಿ, ಅಷ್ಟು ಮಸ್ತಾಗಿ ಇದಾತ ಅಂತೇಳಿ. ಬರೀ ಉಪ್ಪು ಹಚ್ಚಿ ಚೌಳಿಕೆ ಹುರ್ಕೊಂಡು ರೊಟ್ಟಿ ಕೂಡ ತಿಂತಾರೆ ರೀ. ನಾನು ಒಣಗಿ ಮಾಡಾಕತ್ತೀನಿ ರೀ ಇದ್ರದ್ದು. ಒಣಗಿ ಅಂತ ರೆಡಿ ಆದಾಗತ್ರಿ. ಇವಾಗ ಚಪಾತಿ ಮಾಡ್ಬೇಕಲ್ರಿ, ಹಿಟ್ಟು ನಾದಿಟ್ಟೀನಿ. ಇವಾಗ ಹೋಗ್ಕೆರೆ ಇದಿಟ್ಟು ಒಣಗಿ ಆಗಾನ ಚಪಾತಿ ಮಾಡ್ಕೋತೀನಿ ರೀ. ಇವಾಗ ಪಲ್ಯ ಅಂತೂ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಇವಾಗ ನಾನು ಇದು ಮಾಡಿ ಬಂದಲ್ರಿ, ಗಟ್ಟಿ ಚೌಳಿಕಾಯಿ ಪಲ್ಯ ಮಾಡಿದ್ರಿ. ಮಾಡ್ಕ್ಯಾರ ಇವಾಗ ನೋಡ್ರಿ ಚಪಾತಿ ಮಾಡತ್ತೀನಿ ನೋಡ್ರಿ. ನನ್ನ ಚಪಾತಿ ನೋಡ್ರಿ ಸಣ್ಣ ಸಣ್ಣ ಮಾಡತ್ತೀನಿ. ಸಣ್ಣ ಸಣ್ಣ ಅಂದ್ರೆ ಇಟ್ಟಿಟ್ಟೆ ಮಾಡಲ್ರಿ ನಾನು. ಫಸ್ಟ್ ಒಟ್ಟು ಒಂದು ತೊಡೆ ಉಳ್ಳಿ ಮಾಡಿ ಇಟ್ಕೊಂಡಿನಿ ರೀ. ಅರ್ಧ ಹಿಟ್ಟಿಲೆ ಒಂದು ಹದಿನೈದು ಹಿಂಗೆ ಉಳ್ಳಿ ಮಾಡಿ ಇಟ್ಕೊಂಡೀನಿ ರೀ. ಯಾಕಂದ್ರೆ ಪಟ ಪಟ ಆಗಲ್ಲಲ್ರಿ, ಅದಕ್ಕಲಾಗೆ ಫಸ್ಟ್ ಉಳ್ಳಿ ಮಾಡಿ ಇಟ್ಕೊಂಡೀನಿ. ತೆಂಗಿನಕಾಯಿ ಕಾಯ್ಲತ್ತದ ನೋಡ್ರಿ.
ಕಾಯ್ದು ಕಾಯ್ದು ತೆಮಿ ಆರು ಹೋಗ್ಯದ ಉಳ್ಳಿ ಮಾಡ್ಕೋದ್ರಾಗ. ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ತೀಡ್ಕೆರೆ ಒಂದು ಅಂಗೈ ಅಟ್ಟಿಟ್ಟು ತೀಡ್ಕೊಂಡೀನಿ ರೀ. ಅವಕ್ಕೆ ಚಪಾತಿ ಮಾಡ್ದಂಗೆ ತೀಡ್ಕೊಂಡು ಅದಕ್ಕೆ ಒಂದ್ರ ಮೇಲೆ ಒಂದು ಇವಾಗ ಎಣ್ಣೆ ಹಚ್ಚಿ ಹಾಕೋತೀನಿ ರೀ. ಒತ್ತಟ್ಟಿ ಎಣ್ಣೆ ಹಚ್ಚೋದ್ರಿ. ಆಮೇಲೆ ಒತ್ತಟ್ಟಿ ಮ್ಯಾಲ ಮತ್ತೊಂದು ಏನು ಎಲೆ ತೊಗೋತೀವಲ್ಲ ರೀ, ಅಂದ್ರೆ ನಾ ಹಿಟ್ಟು ಇದು ಒಂದೊಂದು ಪದ್ರಿಗೆ ಏನತ್ತೀನಿ ರೀ, ಎಲೆ ಅಂತೀನಿ ರೀ, ಅದಕ್ಕಾರ ಎಲೆ ಅನ್ನತ್ತೀನಿ. ಮತ್ತೊಂದು ತೊಗೊಂಡ್ಕೆರೆ ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು ಮ್ಯಾಲ ಎಣ್ಣೆ ಹಚ್ಚಿದ್ರ ಮ್ಯಾಲ ಇಟ್ಕೊಳ್ಳೋದು ರೀ. ಯಾಕಂದ್ರೆ ಚಪಾತಿ ನಾವು ಮಾಡ್ತೇವಲ್ಲ ರೀ, ಮಾಡಿದ ಬಳಿಕ ಪದ್ರ ಪದ್ರಾಗಿ ಮೆತ್ತಗೆ ಸಾಫ್ಟಾಗಿ ಬರ್ತವೆ ಚಪಾತಿ, ಅಷ್ಟು ಮಸ್ತ್ ಆತಾವು. ಅದಕ್ಕಲಾಗೆ ಮಾಮಾಗಂತೂ ಇವಾಗಂತೂ ನಾನು ಹಿಂಗೆ ಮಾಡತ್ತೀನಿ ರೀ ಚಪಾತಿ. ಎಷ್ಟು ದಿನ ಆಯಿತು ಹಿಂಗೆ ಮಾಡೋದು, ಅವ್ರಿಗೂ ಇಷ್ಟ ರೀ ಚಪಾತಿ. ಭಾಳ ಅಂದ್ರೆ ಭಾಳ ಸ್ವಾದ ಹತ್ತವ್ರಿ ಇವು ಅಂತೂ, ಭಾಳ ಅಂದ್ರೆ ಭಾಳ ಟೇಸ್ಟಿ ಹತ್ತವ್ರಿ. ಬೇಕಾದ್ರೆ ನೀವು ಮನ್ಯಾಗ ಮಾಡಿ ನೋಡಿರಿ, ಮನ್ಯಾಗ ಟ್ರೈ ಮಾಡಿ ನಂಗೆ ಕಮೆಂಟ್ದಾಗ ತಿಳಿಸ್ರಿ. ನೋಡಿರಿ, ನಾನು ಐದು ಚಪಾತಿ ಐದು ಉಳ್ಳಿ ಮಾಡ್ಕೊಂಡು ಐದು ಎಲೆ ಮಾಡ್ಕೊಂಡಿದ್ದಲ್ಲ ರೀ. ತಿಡ್ಕೊಂಡ್ ಕೆರೆ ಇವಾಗ ನೋಡಿರಿ ದೊಡ್ಡದೊಂದು ಮಾಡ್ದೆ. ಒಂದು ಸ್ವಲ್ಪ ಪಿಂಡ್ ಇರ್ಬೇಕು ರೀ, ಭಾಳ ತೆಳ್ಳಗೆ ಮಾಡ್ದೇವು ಅಂದ್ರೆ ಪದ್ರ ಪದ್ರ ಉಚ್ಚಂಗಿಲ್ಲ. ಅಷ್ಟೇ ಒಂದು ಸ್ವಲ್ಪ ಪಿಂಡ್ ಇರ್ಬೇಕು, ಜಾಸ್ತಿ ಪಿಂಡ್ ಇರಬಾರ್ದು, ಅಷ್ಟೇ ಮೀಡಿಯಮ್ದಾಗ ಇರ್ಬೇಕು ರೀ, ನೋಡಿಕೊಂಡು ಮಾಡಬೇಕು. ಆಮೇಲೆ ಇದಕ್ಕೆ ಒಂದು ಕಟ್ಗೆ ಇದ್ದಿತ್ತಿಲ್ಲ ರೀ, ಅದಕ್ಕೆ ರಾಯಣ ಕಟ್ಗೆ ಹಚ್ಕೊಂಡ್ ಕೆರೆ ಕಟ್ಗೆ ಹಚ್ಚಪ್ಪ ಚಂದಾಗಿ ಹೇಳ್ತಾವ ಅಂತೇಳಿ ಕಟ್ಗೆ ಹಚ್ಚಂದ ಅವ ಕಟ್ಗೆ ತೊಗೊಂಡ್ ಕೆರೆ ಕೈ ಹಿಡ್ಕೊಂಡು ಕೂತಿದ್ರಿ. ಅದು ತೋ ಸಾಣ್ದತಿ ಅಂದ್ಕರೆ ಮತ್ತೆ ಎದ್ದು ಕಳ್ಸಿದ ತೊಳಕ್ ಹೋದ್ರಿ ಅವ. ಆಮ್ಯಾಲ ಚಪಾತಿ ತಿಡ್ದ ಮೇಲೆ ನಾನು ಫುಲ್ ಚಪಾತಿ ಮೇಲೆಲ್ಲ ಫುಲ್ ಎಣ್ಣೆ ಹಚ್ಕೊಂಡ್ರಿ. ಅದಕ್ಕೆ ಚಂದಾಗಿ ಒಟ್ಟು ಕಡೆಯಲ್ಲಿ ಎಣ್ಣೆ ಇದು ಮಾಡಬಾರ್ದು ಅಂತೇಳಿ ಎಣ್ಣೆ ಹಚ್ಕೊಂಡ್ರಿ, ಹಿಟ್ಟು ಹಿಟ್ಟು ಬುರ್ ಬುರ್ಸ್ ಕಾಣ್ಬಾರ್ದು ಅಂತೇಳಿ. ತಗಡಿನ ಮೇಲೆ ಆದ್ರೆ ಚಂದ ಎಣ್ಣೆ ಇದಾತಿತ್ತು ರೀ. ಅದಕ್ಕಾಗಿ ಅವರು ಹಿಂಗೆ ಮಾಡಂದ್ರು, ಅದಕ್ಕಾಗಿ ಹಿಂಗೆ ಮಾಡತ್ತೀನಿ ರೀ ನಾನು. ಇವಾಗ ಹಂಚಿನ ಮೇಲೆ ಹಾಕೊಂಡ್ರಿ ಉರಿ ನೋಡಿರಿ, ಅಷ್ಟೇ ಒಂದೇ ಕಟ್ಟಿಗೆ ಅಂದ್ರೆ ಎಷ್ಟು ಚಂದ ಹತ್ತತ್ತೆ ಅಂತೇಳಿ. ಡುಣು ಡುಣು ಒಂದೇ ಕಟ್ಟಿಗೆ ಮೇಲೆ ಹತ್ಬೇಕು ರೀ. ಅಂದ್ರೆ ನಾವು ಅಟ್ಟೆ ಸಣ್ಣ ಹತ್ತದಕ್ಕೆ ಡುಣು ಡುಣು ಹತ್ತೀವಿ ರೀ. ಅದಕ್ಕಾಗಿ ಮತ್ತೊಂದು ಮಾಡ್ಕೊಳಕತ್ತೀನಿ ನೋಡಿರಿ ಇವಾಗ ನಾನು ಚಪಾತಿ ಹಾಕ್ಯಾರೆ. ಅವ್ರಿಗೆ ಎಣ್ಣೆ ಅಂದ್ರೆ ಭಾಳ ಎಣ್ಣೆ ಬೇಕು ರೀ, ಅಷ್ಟು ಎಣ್ಣೆ ಉಣ್ತಾರೆ ಅವ್ರಂತೂ. ಚಪಾತಿ ಎಣ್ಣೆಗೆ ಇರ್ಬೇಕಂತ ಅವ್ರಿಗೆ, ಯಾಕಂದ್ರೆ ಎಣ್ಣೆ ಇತ್ತಂದ್ರೆ ಸ್ವಾದ ಹತ್ತತ್ರಿ ಅವ್ರಿಗೆ. ಒಣಗಿ ಬೇಡ ಏನೂ ಬೇಡತ್ರಿ, ಅದ್ರ ಕೂಡ ಪಲ್ಯ ಅಂದ್ರೆ ಸಾರು ಏನೂ ಹತ್ತಂಗಿಲ್ಲತ್ರಿ, ಹಾಗೆ ಒಣ ಬಾಯ್ಲೆ ತಿಂತಾರತ್ರಿ ಅವರು. ನೋಡ್ರಿ ಇವಾಗ ಎಷ್ಟು ಚಂದ ಆಗೈತೆ ಅಂತೇಳಿ. ಭಾಳ ಮಸ್ತ್ ಹೊಟ್ಟೆ ಉಬ್ತಾವ್ರಿ ಇವು ಅಂತೂ. ನಾನಂತ್ರ ಈಗ ಇವು ಉಣಂಗಿಲ್ಲ ರೀ ಜಾಸ್ತಿ ನಾನು, ಅಂತ ಭಾಳ ಪಿಂಡ ಆಯ್ತಂದ್ರೆ ನನಗಂತೂ ಹೋಗೋದೇ ಇಲ್ಲ ರೀ ಚಪಾತಿ. ನಾನು ಅಷ್ಟೇ ಎರಡು ಎಲೆ ಮಾಡ್ಕೊಂಡು ಉಣ್ತೀನಿ ರೀ ನಾನು ತಳ್ಳು ಮಾಡಿಕೊಂಡು. ಅವ್ರು ದಮ್ ದಮ್ ಚಪಾತಿ ಚಂದ ಹತ್ತ ಸ್ವಾದ ಹತ್ತ ಅಂತೇಳಿ ಮಾಡೋಣ. ಇವಾಗ ಇವಾಗ ನಾನು ಇದೇ ರೀತಿ ಮಾಡ್ಕೊಳಕತ್ತೀನಿ ರೀ ಚಪಾತಿ. ಅವಾಗ ನಮ್ಮ ಅವ್ವರ ಕಾಲದಾಗತ್ತೆಲ್ಲ ಎಲ್ಲಿ ಚಪಾತಿನೂ ಸಿಗ್ತಿದ್ದಿಲ್ಲ, ಏನೂ ಸಿಗ್ತಿದ್ದಿಲ್ಲ ರೀ ನಮ್ಮ ಅವ್ವರಿಗೆ. ಇವಾಗ ಇವಾಗ ನಮ್ಮ ಅವ್ವಗಳು ಚಪಾತಿ ಉಣೋದು ಅದು ಇದು ಉಣ್ ಮಾಡೋದು ಮಾಡತ್ತಾರೆ ರೀ. ನಾವು ಹುಟ್ಟಿದ ಬಳಕಂತ್ರನ ನಮ್ಮ ಅವ್ವ ಇದು ಆಗ್ಯದಂತೆ ರೀ. ಅಂದ್ರೆ ನಾವು ಹುಟ್ಟಿದ ಬಳಿಕ ನಮ್ಮ ಅವ್ವನ ತವ್ರ ಮನೆಯವ್ರು ಒಯ್ದೊಯ್ದು ಕೊಡ್ತಿರಂತೆ ರೀ ನಮ್ಮ ಅವ್ವಗೆ. ಅವಾಗ ಅವರು ಬರೇ ಗಂಜಿ ಕುಡಿದು ಆಮೇಲೆ ಇಂದ್ರಾಚ್ಕಾಯಿ ಸಿಗ್ತಾವಲ್ಲ ರೀ ಇವಾಗ ಗಿಡಗಳ್ದಾಗ ಊರಾಗತ್ತೆ ಇಂದ್ರಾಚ್ಕಾಯಿ ಯಾರಿಗೆಲ್ಲ ಗೊತ್ತಿರಬೇಕು. ಆ ಇಂದ್ರಾಚ್ಕಾಯಿ ತಿಂದು ತಿಂದು ಮಕ್ಕೋತಿರಂತ್ರಿ ನೀರು ಕುಡ್ದವರು. ನಮ್ಮವ್ವ ಅವಾಗ ನಮ್ಗೆ ಕತೆ ಮಾಡಿ ಹೇಳ್ತರು, ಅವಾಗ ಹಿಂಗಿತ್ತು ನಮ್ಮದು, ಈಗ ನಮಗೆ ತಿನ್ಲಕ್ಕೆ ಬಾಯಿ ಇಲ್ಲ ಹಾಗಿಲ್ಲ ಅಂತೇಳಿ. ನಮ್ಮ ಒಂದು ಅವಾಗ ಪರಿಸ್ಥಿತಿ ಭಾಳ ಇದು ಇತ್ತು ರೀ. ಅಂದ್ರೆ ಭಾಳ ಹೈರಾಣ ಅಂದ್ರೆ ಹೈರಾಣ ಇತ್ತು. ಒಟ್ಟು ಹಿಂಗೆ ತಿನ್ಲಕ್ಕ ರೊಟ್ಟಿ ಒಣಗಿ ಸಿಕ್ಕಿರತ್ರಿ ಚಂದಾಗಿ ನಮ್ಮ ಅವ್ವರಿಗೆ.
ಅಂತ. ಈಗ ನೋಡಿದ್ರೆ ಅವರೇ ನೆನೆಸಿ ನೆನೆಸಿ ಹೇಳ್ತಾರೆ. ಇವಾಗ ತಿನ್ಲಿಕ್ಕೆ ಬಾಯಿಲ್ಲ ನಮ್ಗೆ, ಚಪಾತಿ ರೊಟ್ಟಿ ಎಲ್ಲ ನಾವೇ ಮಾಡ್ಕೊಂಡು ಉಣ್ತೇವೆ, ಮಾಡೆಲ್ಲ ಹಾಳು ಮಾಡ್ತೀವಿ. ಅವಾಗ ಇದೇ ರೊಟ್ಟಿ ಚಪಾತಿ ಸಿಕ್ಕಿಲ್ಲ ಅಂತ ಹೇಳ್ತಾರೆ ರೀ. ಯಾಕಂದ್ರೆ ನಮ್ಮ ಒಂದು ಪರಿಸ್ಥಿತಿನೇ ಅಷ್ಟು ಇದು ಐತ್ರಿ ಅವಾಗ. ಹಿಂದ್ಕಿನ ಮಂದಿದು ನಿಮಗೆಲ್ಲ ಗೊತ್ತದಲ್ರಿ ಹ್ಯಾಂಗಿತ್ತು ಅಂತೇಳಿ. ಇವಾಗ ಇವಾಗ ಎಲ್ಲ ಚಂದ ರೊಟ್ಟಿ ಒಣಗಿ ಎಲ್ಲ ಇದು ಮಾಡ್ತಾ ಮಂದ್ ಮುಂದೆ ಬರುತ್ತೆ ಬರ್ತಾ ಇದಕ್ಕಿಂತ ಭಾರಿ ಹತ್ತಿರ್ಬೇಕು. ನಮ್ಮ ಕಾಲಕ್ಕಂತೂ ಹಿಂಗೈತೆ ನೋಡ್ರಿ. ಯಾಕಂದ್ರೆ ನಾನು ಇಷ್ಟು ಎಣ್ಣೆ ಹಚ್ಚಿತ್ತನಲ್ರಿ, ಅದಕ್ಕೆಲಾಗ ನಿಮ್ಗೆ ಹೇಳ್ದೆ ನಾನು ನಮ್ಮ ಅವ್ವಗಳ್ದು ಹೆಂಗದ ಅಂತೇಳಿ. ನಮ್ಮ ಅವ್ವಂದಂತೂ ಭಾಳ ಹೈರಾಣ ಇತ್ತು ರೀ ಅವಾಗ. ಇವಾಗ ಒಂದು ಸ್ವಲ್ಪ ಸುಧಾರ್ಸ್ಯಾರ್ದ್ರಿ ಅವ್ರದ್ದು. ಇವಾಗ ಅವರಿಗೆ ತಿನ್ಲಿಕ್ಕೆ ಬಾಯಿಲ್ಲ, ಎಲ್ಲ ಕಡೆ ಒದ್ದಾಡ್ತಾವ್ರಿ ಜೋಳ ಗೋಧಿ ಅಂತ ಎಲ್ಲ. ಮತ್ತು ನಾನು ಅಷ್ಟು ಚಪಾತಿ ಮಾಡಿದ್ರೆ ಅವರಿಗೆ ಐದೈದು ಪದರಿಂದು ಇನ್ನೊಂದು ಉಳ್ಳಿ ಮಾಡ್ಕೊಂಡು ಒಂದು ಆರು ಏಳು ಚಪಾತಿ ಆದ್ರೆ ರಗಡ್ ಆತಾವ್ರಿ ಅವರಿಗೆ, ದಮ್ ದಮ್ಮನು ಐದೈದು ಪದರೇನು. ಅದಕ್ಕಲೆಗೆ ಅಷ್ಟು ಚಪಾತಿ ಮಾಡ್ಕ್ಯಾರ. ಇವಾಗ ನನಗೆ ಬುತ್ತಿ ಕಟ್ಬೇಕಲ್ಲತ್ತೇನು ರೀ ಬಿಸಿ ಬಿಸಿ ಹಾಗೆ ಅವ್ರಿಗೆ ಕೈ ಮೇಲೆ ತೊಂದ ಸುಡುತ್ರಿ ನನಗೆ. ಅದಕ್ಕಲೆಗೆ ನಾನು ಮಳ್ಳಿ ವಾಪಸ್ ಬುಟ್ಟ್ಯಾಗ ಹಾಕ್ಯಾರ. ಇವಾಗ ಹಾಕೊಳಗತ್ತೀನಿ ನೋಡ್ರಿ. ನೋಡ್ರಿ ಎರಡು ದೊಡ್ಡ ದೊಡ್ಡ ಮಸ್ತ್ ಮೆತ್ತಗಾಗ್ಯಾವ ಅಂತೇಳಿ. ಇವು ಭಾಳ ಅಂದ್ರೆ ಭಾಳ ಸಾಫ್ಟ್ ಆತಾವ್ರಿ. ಐದು ಪದ್ರಿನ ಚಪಾತಿ ಅಂತೀನಿ ರೀ ನಾನು ಇವಕ್ಕೆ. ಐದು ಆರು ನಾವು ಯಾವ ರೀತಿ ಮಾಡ್ಕೋತೀವಿ ಆ ರೀತಿ ಆತಾವ್ರಿ ಇವರು. ಮತ್ತು ಪದ್ರ ಪದ್ರ ಉಚ್ಕೊಳಕ್ಕೂ ಬರ್ತದೆ. ನಾನು ಯಾಕೆ ಉಚ್ಚಲಿ, ಅವರೇ ಅಲ್ಲಿ ಉಚ್ಕೋತಾರೆ ಅಂತೇಳಿ ನಾನು ಅನ್ನ ಒಣಗಿಗೆ ಬುಟ್ಟ್ಯಾಗ ಹಾಕ್ಯಾರೆ ಅವರಿಗೆ ಬುತ್ತಿ ಕಟ್ಲಾಗತ್ತೀನಿ ನೋಡ್ರಿ ಇವಾಗ. ಆಮೇಲೆ ಆ ಕಡೆ ಸೈಡಿಗೆ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ ನಾನು ಒಂದು ಥೋಡೆ ಒಂದು ಏಳೆಂಟು ಚಪಾತಿ ಆಗಟ್ಟು. ಯಾಕಂದ್ರೆ ನಮ್ಗೆ ಮನ್ಯಾಗ ಉಳ್ಳಗ್ ಬೇಕಲ್ರಿ ಇವಾಗ, ಅದ್ರ ಕಲೆಗೆ ಮಾಡಿಟ್ಕೊಂಡೀನಿ ರೀ. ರಾಯಣ ಅದು ಎಲ್ಲರೂ ಇರ್ತಾರೆ ರೀ ಮನ್ಯಾಗ, ಅದ್ರ ಕಲೆಗೆ ಅವ್ರಿಗೂ ಚಪಾತಿ ಬೇಕು ನಮ್ಗೆ ಬೇಕು, ಅವ್ರಿಗಿಷ್ಟು ಇದಾತದಂತೇಳಿ ಜಾಸ್ತಿನೇ ಹಿಟ್ಟು ನಾದಿದ್ರಿ ಇವತ್ತು ನಾನು. ರಚ್ಚು ರಾಧಿಕಾ ಏನೋ ಮೈ ತೊಗೊಂಡಿದ್ದೈತಿಲ್ಲ, ಅದಕ್ಕೆ ಬುತ್ತಿ ಅಲ್ಲಿಡು ಮಮ್ಮಿ, ನಾನು ಇದ್ರ ಕಡೆ ಕೊಡ್ತೀನಿ ಅಂತ ಹೇಳಿದ್ರಿ. ನಮ್ಮ ರಾಧಿಕಾ ನಾನು ಜಾಸ್ತಿ ಮಮ್ಮಿ ಅಂತೇಳಿ ಒದರ್ತೀನಿ ರೀ ಆಕಿಗೆ. ಅದಕ್ಕೆಲ್ಲ ಆಕಿ ಜಲ್ದಿ ಹೋಗ್ಕೊಡ್ತಾಳ್ರಿ ಮಮ್ಮಿ ಅಂತ ಅಂದ್ರೆ. ಆ ಕಡೆ ಸೈಡಿಗೆ ಇಟ್ಟಳ್ರಿ ಅವ್ರು ಬರ್ನ ಕೊಡ್ಬೇಕಂತೇಳಿ. ಯಾಕಂದ್ರೆ ಅವ್ರು ಬರ್ನ ಪ ಲಗೇಜ್ ಕಟ್ಟೋದಾಗಲ್ಲಲ್ರಿ, ಅದಕ್ಕಲೆಗೆ ಅಡ್ವಾನ್ಸಾಗಿ ಕಟ್ಟಿಡ್ತೀನಿ ರೀ ನಾನು. ಹಾಗೆ ಇವಾಗ ಇವತ್ತು ಅವ್ರದ್ದು ಪಟ್ಟ ಬೇರೆ ಬೀಳ್ತದೆ ರೀ, ಅಂದ್ರೆ ಗುಲಾಲ್ ಹಾರಿಸ್ತಾರೆ ರೀ ಇವತ್ತು ಲಾಸ್ಟ್ ದಿನ ಆದ್ರಿ ಅವ್ರ ಕಬ್ಬಿಂದು. ಆಯ್ತು ಇನ್ಮೇಲೆ ಕಬ್ಬಿಗತ್ತ ಹೋಗಲ್ರಿ ಅವರು, ಕ ಪಟ್ಟ ಬಿತ್ರಿ ಅವ್ರದ್ದು. ಆಮೇಲೆ ಹಿಸಾಬ್ ಮಾಡ್ತಾರೆ, ಅಂದ್ರೆ ಲೆಕ್ಕ ಮಾಡ್ತಾರೆ ರೀ ಎಷ್ಟೆಷ್ಟು ಆಯ್ತು ಎಷ್ಟೆಷ್ಟಿಲ್ಲ ಅಂತೇಳಿ. ಇದೆಲ್ಲ ಆದ ಬಳಿಕ ಇನ್ನು ದೌಂತಿ ಅದ ರೀ, ಕಸ ಮುಸ್ರೆ ಬಾಂಡ್ಯ ಎಲ್ಲ ಮಾಡಬೇಕು. ಬಿಸಿಲು ಆಡಾತದ್ರಿ ಈಗೀಗ, ಯಾಕಂದ್ರೆ ಬ ಅಲ್ಲಿ ಹೊರಗೆ ಕೂತು ಒಗಿತಿದೆ ಅಲ್ರಿ ಮ್ಯಾಲ, ಅಲ್ಲಿ ಫುಲ್ ಬಿಸಿಲು ಆಗ್ಬಿಟ್ಟೈತ್ರಿ. ಅಂದ್ರೆ ಒಟ್ಟು ತಲೆಗೆಲ್ಲ ಚುರು ಚುರು ಅಂತೇಳಿ ಬಿಸಿಲು ಹತ್ತದ, ತಲೆ ಸುಡ್ತದ್ರಿ, ಅಂಥ ಪರಿ ಬಿಸಿಲು ಹತ್ತದ. ನಮಗಿಷ್ಟು ಚಪಾತಿ ಮಾಡ್ಕೊಳತ್ತೀನಿ ನೋಡ್ರಿ. ಚಪಾತಿ ಆಯ್ತಂದ್ರೆ ಆಗಿ ಹೋಯ್ತು.
ಕಸ ಬಾಂಡ್ಯ ಆಮೇಲೆ ಬಟ್ಟೆ ಎಲ್ಲ ಆಯ್ತು ರೀ ನಂದು. ಬಾಂಡೆ ಅದಾವ್ರಿ, ನಾ ಬಾಂಡೆ ತಿಕ್ಕೆಲ್ಲ ಗೊಳೆ ಮಾಡಿಟ್ಟೀನಿ, ಬರೀ ಕಸ ಹುಡ್ಗೀನಿ, ಆಮೇಲೆ ಬಟ್ಟೆ ಇಟ್ಟು ಒಗ್ದೀನಿ ರೀ. ತಳಗೆ ಒಗಿಲಿತ್ತೀನಿ ರೀ ಇವಾಗ ಬಟ್ಟೆ ನಾನು, ಯಾಕಂದ್ರೆ ಮ್ಯಾಲಲ್ಲಿ ಬಿಸಿಲು ಬಡತೈತ್ರಿ ಭಾಳ ಹೊತ್ತು ಮಾಡೀನಲ್ರಿ ಇವತ್ತು. ಅದಕ್ಕಾಗಿ ಇವತ್ತು ತಳಗೆ ಒಗ್ದೀನಿ ನೋಡ್ರಿ. ಅಲ್ಲಿ ನಾಯಿ ಮಕ್ಕೊಂಡದ ನೋಡ್ರಿ, ಬಟ್ಟೆ ಒಗೆದ ಜಾಗಿಗೆ ತಣ್ಣಗೆ ಪರ್ಶಿ ಆಗ್ಯಾವ, ಅದಕ್ಕಾಗಿ ನಾಯಿ ಮಕ್ಕೊಂಡೈತ್ರಿ ಅಲ್ಲಿ. ನಮ್ಮ ರಚ್ಚುನು ಇವಾಗ ಮಕ್ಕೊಂಡಾಳ್ರಿ, ಆಕಿನೂ ನಿದ್ದೆ ಹತ್ತೈತ್ರಿ ಆಕಿಗೆ. ನಾವು ಇವತ್ತು ಸುಮ್ಮ ಕೂತೀವಿ ನೋಡ್ರಿ, ಆಗ ಏನು ಮಾಡಿಲ್ರಿ.
ಮನಾಡಿಕ್ಕಿ ಮಳಿ ತೊಗೊಂಡೋಗಿ.
ನೋಡ್ರಿ ಯಾರು ಬಂದ್ರು ನಮ್ಮ ಮನೆಗೆ ಅಂತೇಳಿ. ನಮ್ಮ ಮನೆ ಬಾಜುಕಿನವ್ರು ಬಂದ್ರಿ.
ಯಾರಿಗೆ ಹೇಳತ್ತೀವಿ?
ಯಾರಿಗೆ ಹೇಳ್ತೀನಿ ನೋಡ್ರಿ ನೀವೇ.
ಎಲ್ಲ.
ನಾ ವಿಡಿಯೋ ಮಾಡ್ತೀನಿ, ಅವ್ರು ಯಾರಿಗೆ ಹೇಳಗತ್ತಿ ಅಂತ ಕೇಳತ್ತಾರ. ಸುಮ್ಮ ಮನಸ್ಸು ಬರ್ಲಾರ ಮಟ್ಟಕ್ಕೆ ಅವ್ರು ನಮ್ಮ ಬಲ್ ಕುಂದಿರ್ತಾರೆ, ನಾವು ಅವ್ರ ಬಲ್ ಹೋಗಿ ಕುಂದಿರ್ತೇವೆ ರೀ. ಮಧ್ಯಾಹ್ನ ನಾಳೆಗೆ ಮನಸ್ಸು ಬರಲ್ಲ ಅಲ್ರಿ, ಮನೆಗೆ ಇರ್ತೀವಿ.